ನಾಳೆ ಮೊದಲನೇ ಆಷಾಢ ಶನಿವಾರ. ಈ ಆಷಾಢ ಶನಿವಾರ ಅಂದರೆ ವೆಂಕಟೇಶ್ವರ ಸ್ವಾಮಿಯವರಿಗೆ ಅತ್ಯಂತ ಪ್ರೀತಿಕರ. ಆಷಾಢ ಶನಿವಾರದಂದು ವೆಂಕಟೇಶ್ವರ ಸ್ವಾಮಿಯವರಿಗೆ ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ದೀಪಾರಾಧನೆಯನ್ನು ಮಾಡಲಾಗುತ್ತೆ. ಇಷ್ಟಾರ್ಥಗಳ ಸಿದ್ಧಿಗಾಗಿ, ಅಷ್ಟೈಶ್ವರ್ಯ ಭೋಗಭಾಗ್ಯಗಳ ಪ್ರಾಪ್ತಿಗಾಗಿ ವೆಂಕಟೇಶ್ವರ ಸ್ವಾಮಿಯವರಿಗೆ ಅದರಲ್ಲೂ ತಂಬಿಟ್ಟಿನ ದೀಪಾರಾಧನೆಯನ್ನು ಮಾಡಲಾಗುತ್ತೆ. ಅದೇ ರೀತಿಯಲ್ಲಿ ವಿಷ್ಣುವಿನ ಆಲಯದಲ್ಲೂ ಕೂಡ ವಿಶೇಷವಾದಂಥ ಪೂಜೆ ಪುನಸ್ಕಾರಗಳಿರುತ್ತೆ. ಆಷಾಢ ಮಾಸದ ವಿಶೇಷತೆ ಅಂದ್ರೇ ವಿಷ್ಣು ದೇವರು ಯೋಗ ನಿದ್ರೆಯಲ್ಲಿ ಇರ್ತಾರೆ. ಹಾಗೆ ಆಷಾಢ ಮಾಸದಲ್ಲಿ ಮಾಡುವಂಥ ಪೂಜೆ ಪುನಸ್ಕಾರಗಳು, ವ್ರತಾಚರಣೆಗಳು ಎಲ್ಲವೂ ಕೂಡ ನಮಗೆ ಫಲವನ್ನ ಕೊಡುತ್ತೆ ಅಂತಾನೆ ಹೇಳಲಾಗುತ್ತೆ. ನಮ್ಮ ಒಂದು ದಾರಿದ್ರ್ಯವನ್ನ ನಿವಾರಣೆ ಮಾಡ್ಕೊಳ್ಬೇಕು, ಕಷ್ಟಗಳನ್ನ ದೂರ ಮಾಡ್ಕೊಳ್ಬೇಕು, ಅದೃಷ್ಟವನ್ನ ತಂದ್ಕೊಳ್ಬೇಕು ಅಂತಂದ್ರೂ ಸಾಕಷ್ಟು ರೀತಿಯ ಪರಿಹಾರಗಳನ್ನ ಈ ಆಷಾಢ ಮಾಸದಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಅದೇ ರೀತಿಯಲ್ಲಿ ಆಲೋವೆರದಿಂದ ಮಾಡ್ಕೊಳ್ಳುವಂಥ ಅದ್ಭುತ ಪರಿಹಾರವನ್ನ ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಅಡುಗೆ ಮನೆಯಲ್ಲಿ ಮಾಡ್ಕೊಳ್ಳುವಂಥ ಒಂದು ಚಿಕ್ಕ ಪರಿಹಾರವಿದು. ಸ್ನೇಹಿತರೆ, ಆಲೋವೆರಾ ಅಂತಂದ್ರೇನೆ ಅದು ವಿಶೇಷವಾದಂಥ ಒಂದು ಶಕ್ತಿಯುತವಾದಂಥ ಒಂದು ಗಿಡ, ದೈವ ವೃಕ್ಷ ಅಂತಾನೆ ಹೇಳ್ಬೋದು. ಮುಕ್ಕೋಟಿ ದೇವಾನುದೇವತೆಗಳು ಕೂಡ ಆಲೋವೆರಾದಲ್ಲಿ ನೆಲೆಯೂರಿರ್ತಾರೆ ಅಂತಾನೆ ಹೇಳಲಾಗುತ್ತೆ. ದುರ್ಗಾದೇವಿ, ಲಕ್ಷ್ಮಿ, ಸರಸ್ವತಿ ಮೂರು ಜನರು ಏಕಕಾಲದಲ್ಲಿ ಆಲೋವೆರಾದಲ್ಲಿ ನೆಲೆಯೂರಿರ್ತಾರೆ ಅಂತಾನೆ ಹೇಳಲಾಗುತ್ತೆ. ಯಾವ ಮನೆಯಲ್ಲಿ ಆಲೋವೆರಾ ಗಿಡ ಇರುತ್ತೋ ಅಂತಹ ಮನೆಯಲ್ಲಿ ದೈವ ಸಂಚಾರ ಇರುತ್ತೆ, ವಾಸ್ತು ದೋಷಗಳು, ಗೃಹ ದೋಷಗಳು ಇರುವುದಿಲ್ಲ ಅಂತಾನೆ ಹೇಳಲಾಗುತ್ತೆ. ಆಲೋವೆರಾ ಗಿಡವನ್ನ ಶನಿವಾರದ ದಿನ ತಂದು ನೆಡೋದ್ರಿಂದ ಮನೆಯಲ್ಲಿ ಯಾವುದಾದ್ರೂ ಅಗೋಚರ ಶಕ್ತಿಗಳು, ದುಷ್ಟಶಕ್ತಿಗಳು ಇದ್ದಂಥ ಸಂದರ್ಭದಲ್ಲಿ ಮನೆಯಿಂದ ಆ ದುಷ್ಟಶಕ್ತಿಗಳು, ಅಗೋಚರ ಶಕ್ತಿಗಳು ಹೊರಹೋಗುತ್ತೆ ಅಂತಾನೆ ಹೇಳಲಾಗುತ್ತೆ. ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂಥ ಈ ಒಂದು ಪರಿಹಾರವನ್ನ ಈ ದಿನ ನೀವು ಮಾಡ್ಕೊಂಡ್ರಿ ಅಂತಂದ್ರೆ ಖಂಡಿತವಾಗಿಯೂ ಸಕಲ ದೋಷಗಳು ನಿವಾರಣೆ ಆಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಹಣ ಐಶ್ವರ್ಯ ನಿಮ್ಮದಾಗುತ್ತೆ. ಯಾಕಂದ್ರೆ ಆಲೋವೆರಕ್ಕೆ ಧನಾಕರ್ಷಣೆಯನ್ನ ಮಾಡುವಂತಹ ಶಕ್ತಿ ಕೂಡ ಇದೆ. ಸ್ನೇಹಿತರೆ, ಈ ದಿನ ಶೀಘ್ರವಾಗಿ ಎದ್ದೇಳಿ. ಶೀಘ್ರವಾಗಿ ಅಂದ್ರೆ ಸೂರ್ಯೋದಯಕ್ಕೂ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಹಾಗೆ ಮನೆಯನ್ನ ಚೆನ್ನಾಗಿ ನೆಲ ಎಲ್ಲ ಒರೆಸ್ಕೊಳ್ಳಿ. ಒರೆಸ್ಕೊಂಡ್ಬಿಟ್ಟು ವೆಂಕಟೇಶ್ವರ ಸ್ವಾಮಿಯ ಫೋಟೋ ಆಗಲಿ ಅಥವಾ ವಿಷ್ಣುವಿನ ಒಂದು ಫೋಟೋ ಇತ್ತು ಅಂದ್ರೆ ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ತಂಬಿಟ್ಟಿನ ದೀಪಾರಾಧನೆಯನ್ನ ವಿಶೇಷವಾದ ಯಾವುದಾದ್ರೂ ಕೋರಿಕೆಗಳು, ಇಷ್ಟಾರ್ಥಗಳು ಇದ್ದು ನೆರವೇರದಂಥ ಆಸೆಗಳು, ಮನೆ ಮಾಡ್ಕೊಳ್ಬೇಕು, ಕಾರ್ ತಗೋಬೇಕು, ಜಾಗ ಖರೀದಿ ಮಾಡಬೇಕು, ಆಭರಣಗಳನ್ನ ಕೊಂಡ್ಕೊಳ್ಬೇಕು, ಹಾಗೆ ವಿದೇಶ ಪ್ರಯಾಣ ಮಾಡಬೇಕು, ಹೀಗೆ ಮನಸ್ಸಿನಲ್ಲಿ ಸಾಕಷ್ಟು ಕನಸುಗಳಿದ್ದೇ ಇರುತ್ತೆ ಮಾನವನಲ್ಲಿ. ಅಂಥವರು ತಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸ್ಕೊಳ್ಬೇಕು ಅಂತಂದ್ರೆ ಈ ದಿನ ವೆಂಕಟೇಶ್ವರ ಸ್ವಾಮಿಯವರಿಗೆ ಈ ಒಂದು ದೀಪಾರಾಧನೆ ಅಂದ್ರೆ ತಂಬಿಟ್ಟಿನ ದೀಪಾರಾಧನೆ. ತಂಬಿಟ್ಟಿನ ದೀಪಾರಾಧನೆ ಅಂದ್ರೆ ಏನಿಲ್ಲ ಸ್ನೇಹಿತರೆ, ಸ್ವಲ್ಪ ಅಕ್ಕಿ ಹಿಟ್ಟು ತಗೋ ತೆಗೆದುಕೊಳ್ಬೇಕು. ಉಪಯೋಗಿಸಿರುವಂಥ ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಬಾರ್ದು. ಒಂದು ಹೊಸದಾಗಿರುವಂಥ ಅಕ್ಕಿ ಹಿಟ್ಟನ್ನು ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ಬೆಲ್ಲದ ನೀರು, ಸ್ವಲ್ಪ ಅರಿಶಿಣ, ಹಾಕೊಳ್ಳಿ, ಅಥವಾ ಬೆಲ್ಲದ ನೀರನ್ನಾದ್ರೂ ಹಾಕೋಬೋದು, ಸ್ವಲ್ಪ ಹಾಲನ್ನಾದ್ರೂ ಕೂಡ ಹಾಕೋಬೋದು. ಈ ಹಾಲನ್ನ ಅಥವಾ ಬೆಲ್ಲದ ನೀರನ್ನ ಹಾಕೊಂಡು ಚಪಾತಿ ಹಿಟ್ಟಿನ ಹದದಲ್ಲಿ ಕಲಿಸ್ಕೊಂಡು ಅದನ್ನ ಒಂದು ದೀಪದ ಆಕಾರವನ್ನ ಮಾಡ್ಕೊಳ್ಳಿ. ಒಂದು ದೀಪವನ್ನಾದ್ರೂ ಮಾಡ್ಕೊಳ್ಳಿ, ಎರಡು ದೀಪವನ್ನಾದ್ರೂ ಮಾಡ್ಕೊಳ್ಳಿ. ಒಂದು ದೀಪ ಮಾಡಿದ್ರೆ ಐದು ಬತ್ತಿಗಳನ್ನ ಹಾಕೊಳ್ಬೋದು, ಎರಡು ದೀಪಗಳನ್ನ ಮಾಡ್ಕೊಂಡ್ರೆ ಜೋಡಿ ಬತ್ತಿಗಳನ್ನ ಹಾಕೊಂಡು ದೀಪಾರಾಧನೆಯನ್ನ ಮಾಡ್ಕೊಳ್ಬೋದು. ಲಕ್ಷ್ಮೀ ವೆಂಕಟೇಶ್ವರರನ್ನ ಅನುಗ್ರಹಿಸುತ್ತಾ ಸ್ವಾಮಿ ಅಂತ ನೀವು ಕೇಳಿಕೊಂಡು ನೀವು ಈ ಒಂದು ದೀಪಾರಾಧನೆಯನ್ನ ಮಾಡಿಕೊಂಡು ವೆಂಕಟೇಶ್ವರ ಸ್ವಾಮಿಯವರಿಗೆ ತುಳಸಿ ದಳವನ್ನ ಸಮರ್ಪಣೆ ಮಾಡಿಕೊಂಡು ಲಕ್ಷ್ಮೀ ದೇವಿಯವರಿಗೆ ಕೆಂಪು ವರ್ಣದ ಹೂಗಳನ್ನ ಸಮರ್ಪಿಸಿ ಈ ಒಂದು ಪೂಜೆ ಪುನಸ್ಕಾರಗಳನ್ನೆಲ್ಲ ಮುಗಿಸ್ಕೊಳ್ಬೇಕು. ಅಂದ್ರೆ ಧೂಪ ದೀಪ ನೈವೇದ್ಯ ಏನಾದ್ರೂ ಸಿಹಿ ನೈವೇದ್ಯವನ್ನ ನಿವೇದಿಸಿ ಅನಂತರವಾಗಿ ಈ ಒಂದು ಆ ಪೂಜೆ ಏನಿದೆ ಅಂದ್ರೆ ಈ ಒಂದು ತಂತ್ರ ಏನಿದೆ ಇದನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಖಂಡಿತ ಯಾರೆಲ್ಲ ದೀಪಾರಾಧನೆಯನ್ನ ಮಾಡ್ತೀರಾ ಅಂದ್ರೆ ತಂಬಿಟ್ಟಿನ ದೀಪಾರಾಧನೆಯನ್ನ ಮಾಡಿದ್ರೆ ವಿಶೇಷವಾದ ಶಕ್ತಿ ಬರುತ್ತೆ, ಅನುಗ್ರಹ ಸಿಗುತ್ತೆ ಅಂತಾನೆ ಹೇಳಲಾಗುತ್ತೆ. ನೀವು ತಂಬಿಟ್ಟಿನ ದೀಪಾರಾಧನೆ ಮಾಡ್ಲಿಲ್ಲ ಅಂದ್ರೂ ಕೂಡ ಈ ದಿನ ವೆಂಕಟೇಶ್ವರ ಸ್ವಾಮಿಯವರ ಹೆಸರು ಹೇಳ್ಕೊಂಡು ಈ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಳಿ. ಲಕ್ಷ್ಮೀ ವೆಂಕಟೇಶ್ವರ ಸಮೇತವಾಗಿ ದೀಪಾರಾಧನೆಯನ್ನ ಮಾಡಿದ್ರಿ ಅಂದ್ರೆ ಹಣ, ಅದೃಷ್ಟ, ಐಶ್ವರ್ಯ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ, ಕಷ್ಟಗಳು ದೂರವಾಗುತ್ತೆ, ದಿನಾ ಕೂಡ ಚೆನ್ನಾಗಿ ಸಂಪಾದನೆ ಬರುತ್ತೆ, ಗಂಡನ ಸಂಪಾದನೆ ಹೆಚ್ಚಾಗ್ತಾ ಹೋಗುತ್ತೆ, ಅನಾವಶ್ಯಕ ವ್ರತ ಖರ್ಚುಗಳೇನಿರುತ್ತೆ ಅದ್ಯಾವುದು ಕೂಡ ಆಗೋದಿಲ್ಲ. ಹಾಗಾಗಿ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನ ಮಾಡಿಕೊಂಡು ಧೂಪದೀಪ ನೈವೇದ್ಯಗಳನ್ನ ಮಾಡ್ಕೊಳ್ಬಹುದು. ಅನಂತರವಾಗಿ ಹತ್ತಿರದಲ್ಲಿ ವೆಂಕಟೇಶ್ವರ ಸ್ವಾಮಿಯ ದೇವಾಲಯ ಇರ್ಬೋದು, ವಿಷ್ಣು ಸಂಬಂಧಿತವಾದಂಥ ದೇವಾಲಯ ಯಾವುದೇ ಇದ್ರೂ ಕೂಡ ಈ ದಿನ ನೀವು ಹೋಗಿ ಬಂದರೂ ಕೂಡ ತುಂಬಾನೇ ಒಳಿತನ್ನ ಕಾಣ್ತೀರಾ, ಅದೃಷ್ಟವನ್ನ ತಂದುಕೊಳ್ತೀರಾ ಅಂತಾನೆ ಹೇಳಲಾಗುತ್ತೆ. ಅದೇ ರೀತಿಯಲ್ಲಿ ಈಗ ಆಲೋವೆರಾದ ಪರಿಹಾರದ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಸ್ನೇಹಿತರೆ, ಒಂದೇ ಒಂದು ಟೊಂಗೆ ಆಲೋವೆರವನ್ನ ತೆಗೆದುಕೊಳ್ಳಿ ಸ್ನೇಹಿತರೆ. ನಿಮ್ಮ ಮನೆಯಲ್ಲಿ ಬೆಳೆದಿದ್ರೆ ಅಥವಾ ಅಕ್ಕಪಕ್ಕ ಎಲ್ಲಾದ್ರೂ ಇತ್ತು ಅಂದ್ರೆ ಒಂದು ಆಲೋವೆರದ ಟೊಂಗೆಯನ್ನ ತೆಗೆದುಕೊಳ್ಳಿ. ಒಂದೇ ಒಂದು ಟೊಂಗೆ ತೆಗೆದುಕೊಂಡ್ರೆ ಸಾಕು. ಈ ಆಲೋವೆರದ ಟೊಂಗೆಯನ್ನ ತೆಗೆದುಕೊಂಡು ಅದನ್ನ ಚೆನ್ನಾಗಿ ಶುಭ್ರಗೊಳಿಸ್ಕೊಳ್ಳಿ. ಶುಭ್ರಗೊಳಿಸ್ಕೊಂಡು ಅದಕ್ಕೆ ಕೆಂಪು ಬೊಟ್ಟುಗಳು ಅಂದ್ರೆ ಕುಂಕುಮದ ಬೊಟ್ಟುಗಳನ್ನ ಇಟ್ಕೊಳ್ಳಿ. ಒಂದು ಕೆಂಪು ಬಣ್ಣದ ಬ ವಸ್ತ್ರವನ್ನ ಕೂಡ ತೆಗೆದುಕೊಳ್ಬೇಕು. ಅದ್ರ ಮೇಲೆ ಈ ಆಲೋವೆರವನ್ನ ಇಡಿ ಸ್ನೇಹಿತರೆ. ಈ ಆಲೋವೆರನ್ನ ಇಟ್ಟು ಕೊನೆ ಅದರ ನಂತರ ಒಂದು ನಿಂಬೆ ಹಣ್ಣನ್ನ ಇಡಿ ಅದರ ಜೊತೆಗೆ. ಹಾಗೇನೆ ಒಂದು ಏಳು ಅಥವಾ ಒಂಬತ್ತು ಹನ್ನೊಂದು ಇದಿಷ್ಟಾದ್ರೂ ಎಷ್ಟಾದ್ರೂ ಸರಿಯೇ ನೀವು ಲವಂಗವನ್ನ ಇಡಬೇಕಾಗುತ್ತೆ. ಲವಂಗ, ನಿಂಬೆ ಹಣ್ಣು, ಆಲೋವೆರದ ಈ ಒಂದು ತುಂಡು ಅಂತಾನೆ ಹೇಳ್ಬೋದು. ಇಷ್ಟನ್ನ ಕೂಡ ಗಂಟಾಕ್ಬೇಕಾಗತ್ತೆ. ಇಷ್ಟನ್ನ ಗಂಟಾಕಿ ನಿಮ್ಮ ಅಡುಗೆ ಮನೆಯಲ್ಲಿ ಇಡಬೇಕಾಗುತ್ತೆ. ಯಾಕಂದ್ರೆ ಅಡುಗೆ ಮನೆಯಲ್ಲಿ ಮುಖ್ಯವಾಗಿ ದಾರಿದ್ರ್ಯ ದೇವತೆ ಬಂದು ನೆಲೆಯೂರುತ್ತೆ ಅಂತ ಹೇಳಲಾಗುತ್ತೆ. ಅಂದ್ರೆ ಸಿಂಕನ್ನ ಗಲೀಜಾಗಿಟ್ಕೊಳ್ಳೋದು, ಅಡುಗೆ ಮನೆಯನ್ನ ಗಲೀಜಾಗಿಟ್ಕೊಳ್ಳೋದು, ಆಹಾರ ಧಾನ್ಯಗಳನ್ನ ಕೊರತೆಯಾಗಿಟ್ಕೊಳ್ಳೋದು, ಯಾವಾಗಲೂ ಆಹಾರ ಧಾನ್ಯ ಧಾನ್ಯಗಳ ಕೊರತೆ ಬರಬಾರ್ದು, ಅಡುಗೆ ಮನೆಯಲ್ಲಿ ದಾರಿದ್ರ್ಯವಿರಬಾರ್ದು, ಯಾವಾಗಲೂ ಅಡುಗೆ ಮನೆ ಸಮೃದ್ಧವಾಗಿರ್ಬೇಕು. ಅಡುಗೆ ಮನೆ ಸಮೃದ್ಧವಾಗಿತ್ತು ಅಂದ್ರೆ ಆ ಇಡೀ ಮನೆ ಕೂಡ ಸಮೃದ್ಧವಾಗಿರುತ್ತೆ. ಅಡುಗೆ ಮನೆಯ ಮುಖಾಂತರವಾಗಿ ನಮ್ಮ ಆರೋಗ್ಯ ಅನಾರೋಗ್ಯಗಳ ಒಂದು ವಿಶೇಷತೆ ನಮಗೆ ಗೊತ್ತಾಗೋದು. ಅಂದರೆ ಆರೋಗ್ಯ ಅನಾರೋಗ್ಯಗಳು ಸರಿಯಾಗಿರಬೇಕು, ಆರೋಗ್ಯವರ್ಧಕವಾಗಿರಬೇಕು ಅಂದರೆ ಶುಚಿರುಚಿಯಾದಂಥ ಅಡುಗೆಯನ್ನು ಮಾಡಿ ನಾವು ಸೇವನೆ ಮಾಡಬೇಕು ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಅಡುಗೆ ಮನೆಯಲ್ಲಿ ಸಮೃದ್ಧವಾಗಿ ಆಹಾರ ಪದಾರ್ಥಗಳು ಇರಬೇಕು, ಧಾನ್ಯಗಳು ಇರಬೇಕು ಅಂತ ಹೇಳ್ತಾರೆ. ಅಲ್ಲಿ ಧಾನ್ಯಗಳ ಕೊರತೆ ಬಂತು ಅಂದರೆ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ. ಹಾಗಾಗಿ ಈ ಒಂದು ಗಂಟನ್ನು ನೀವು ಅಡುಗೆ ಮನೆಯಲ್ಲಿ ಯಾವುದಾದ್ರೂ ಒಂದು ಮೂಲೆಯಲ್ಲಿ ಇಟ್ಟು ಇಪ್ಪತ್ನಾಲ್ಕು ಗಂಟೆ ಅದನ್ನು ಬಿಡಬೇಕಾಗುತ್ತೆ. ಇಪ್ಪತ್ನಾಲ್ಕು ಗಂಟೆ ಈ ಒಂದು ಆಲೋವೆರದ ಗಂಟನ್ನು ನೀವು ಅಡುಗೆ ಮನೆಯಲ್ಲಿ ಇಟ್ಟು ಅನಂತರವಾಗಿ ಮರುದಿನ ಇದನ್ನು ತೆಗೆದುಕೊಂಡೋಗಿ ಹರಿಯುವ ನೀರಲ್ಲಿ ಹಾಕ್ಬಿಡಿ. ಬಟ್ಟೆ ಸಮೇತವಾಗಿ ಹರಿಯುವ ನೀರಲ್ಲಿ ಹಾಕಿ. ಇಲ್ಲ ಅಂದರೆ ಯಾವ್ದಾದ್ರು ದೈವ ವೃಕ್ಷ ನಿಮ್ಮ ಹತ್ರದಲ್ಲಿ ಯಾವುದಾದ್ರೂ ಬೇವಿನ ಮರ ಇತ್ತು ಅಂದರೆ ಬೇವಿನ ಮರದ ಬುಡದ ಕೆಳಗಡೆ ನೀವು ಇದನ್ನು ಹೂತಾಕ್ಬಿಡಿ. ಈ ರೀತಿ ಕೂಡ ಮಾಡ್ಬೋದು, ಹರಿಯೋ ನೀರಲ್ಲಿ ಕೂಡ ಹಾಕ್ಬೋದು. ಆದರೆ ಹಾಗೇನೆ ಹೊರಗಡೆ ಇಡಬೇಡಿ, ಇದನ್ನ ಮಣ್ಣಿನಲ್ಲಿ ಹಾಕಿ ಹೂತಾಕಿ. ದೈವ ವೃಕ್ಷ ಆಲದ ಮರ ಆಗಿರ್ಬೋದು, ಅಥವಾ ಏನಿದೆ ಅಶ್ವತ್ಥ ಮರ ಇರ್ಬೋದು, ಬೇವಿನ ಮರ ಇರ್ಬೋದು, ಅಥವಾ ಬಿಲ್ವಪತ್ರೆ ಮರ, ಎಲ್ಲಾದರೂ ನಿಮ್ಮ ಹತ್ರದಲ್ಲಿ ದೈವ ವೃಕ್ಷ ಅಂದರೆ ಇತ್ತು ಅಂದರೆ ಅಲ್ಲಿ ಹಾಕಿ. ಇಲ್ಲ ಅಂದರೆ ದಾಸವಾಳದ ಗಿಡ ಇತ್ತು ಅಂದರೆ ಅದರ ಒಂದು ಬುಡದಲ್ಲೂ ಕೂಡ ನೀವು ಇದನ್ನು ಹೂತಾಕ್ಬೋದು. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ, ಮನೆಯಲ್ಲಿರುವ ಸರ್ವ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಹಣ ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ, ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗುತ್ತೆ. ನೀವೇ ಆಶ್ಚರ್ಯ ಪಡುವಷ್ಟರ ರೀತಿಯಲ್ಲಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ವಿಪರೀತ ಧನ ಲಾಭವಾಗುತ್ತೆ. ಗಂಡನ ಸಂಪಾದನೆ ವಿಪರೀತವಾಗಿ ಹೆಚ್ಚಾಗುತ್ತೆ. ನಾಲ್ಕು ದಿಕ್ಕುಗಳಿಂದ ಹಣ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ಆಕಸ್ಮಿಕ ಧನಲಾಭ ಅಂತಾನೆ ಹೇಳ್ಬೋದು. ವ್ಯಾಪಾರ ವಹಿವಾಟು ವೃದ್ಧಿ ಆಗುತ್ತೆ, ವೃತ್ತಿ ಜೀವನದಲ್ಲಿ ಪ್ರಗತಿಯನ್ನ ಸಾಧಿಸ್ತೀರಾ. ಒಟ್ಟಾರೆಯಾಗಿ ಸರ್ವ ಒಂದು ಕರ್ಮಗಳನ್ನ, ಸರ್ವ ಒಂದು ದಾರಿದ್ರ್ಯವನ್ನ ನಿವಾರಣೆ ಮಾಡುವಂತಹ ಒಂದು ಅದ್ಭುತವಾದಂಥ ಪರಿಹಾರ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ಇದನ್ನ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಈ ಒಂದು ಪರಿಹಾರವನ್ನ ಶನಿವಾರದ ದಿನ ಮಾಡ್ಕೊಳ್ಳಿ, ಅದ್ಭುತವಾದಂಥ ಜೀವನದಲ್ಲಿ ಬದಲಾವಣೆಯನ್ನ ಗಮನಿಸ್ತೀರಾ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್.